ಸೊ ಇದು ನನ್ನ 8th month scanning report. ಇದರಲ್ಲಿ ಏನೇನಿದೆ ಅಂತ ಅಂದ್ಬಿಟ್ಟು ಇವಾಗ ಶೇರ್ ಮಾಡ್ಕೋತೀನಿ. ಸಖಿ ಹಾಸ್ಪಿಟಲ್ ಅಂತ ಇದು ಬಂದ್ಬಿಟ್ಟು ಬಿಳೇಕಳ್ಳಿ ಹತ್ರ ಇರೋದು. Hi all, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿತಾ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು 8th ಮಂತ್ದು scanning ಇದೆ. ಸೊ ಅದಕ್ಕೋಸ್ಕರ 8 ಗಂಟೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿರೋದ್ರಿಂದ ಬೆಳಗ್ಗೆ ಬೇಗನೆ ಮನೆ ಬಿಡ್ತಾ ಇದ್ದೀವಿ. ನಾನು ನನ್ನ ತಂಗಿ ಇಬ್ಬರು ಹೋಗ್ತಾ ಇದ್ದೀರಿ ಹಾಸ್ಪಿಟಲ್ಗೆ. ಆನ್ the ವೇನೇ ಇರೋದ್ರಿಂದ ಅಲ್ಲೇ ನಮ್ಮನ್ನು ಹಾಸ್ಪಿಟಲ್ ಹತ್ರನೇ ಡ್ರಾಪ್ ಮಾಡಿ ಅವ್ರು ಹಾಗೆ ಡ್ಯೂಟಿಗೆ ಜಾಯಿನ್ ಆಗ್ತಾರೆ. ಪ್ರತಿ ಸಲ scanning ಹೋಗಬೇಕಾದ್ರೂ ಏನೋ ಒಂಥರ ತುಂಬ ಭಯ ಆಗ್ತಾ ಇರುತ್ತೆ, ಏನು ಹೇಳ್ತಾರೆ, ಏನು scanning report ಬರುತ್ತೆ ಅಂತ. ನಾನು ಲಾಸ್ಟ್ scanning ಮಾಡಿಸಿದ್ದು ಬಂದು 5th month ಎಂಡಿಂಗಲ್ಲಿ, ಇನ್ನೇನು ನಿಯರ್ಲಿ 6 ಮಂತ್ ಆಗ್ತಾಯಿತ್ತು. ನಮ್ಮಲ್ಲಿ ಸ್ಕ್ಯಾನೇ ಲಾಸ್ಟ್ ಮಾಡಿಸಿದ್ದು. ಆಮೇಲೆ ನೆಕ್ಸ್ಟು 7th ಮಂತ್ಗೆ scanning ಏನು ಹೇಳಿರಲಿಲ್ಲ, ಜಸ್ಟ್ ನಾರ್ಮಲ್ ಚೆಕಪ್ಗೆ ಹೇಳಿದ್ರಷ್ಟೇ. ಈಗ 8th ಮಂತದ್ದು ಒಂದು scanning ಆಗಬೇಕಿತ್ತು. ಸೊ ಅದಕ್ಕೆ ಇನ್ನು ಹಾಸ್ಪಿಟಲ್ಲು ಯಾವುದು ಅಂತ ಫಿಕ್ಸ್ ಆಗಬೇಕಾಗಿತ್ತಲ್ವ, ಅದಕ್ಕೆ ನಾವು ಸಖಿ ಹಾಸ್ಪಿಟಲ್ ಅಂತ ಇದು ಬಂದುಬಿಟ್ಟು ಬಿಳೇಕಳ್ಳಿ ಹತ್ರ ಇರೋದು. ಇಲ್ಲಿ ನಮಗೆ ಗೊತ್ತಿರೋರೊಬ್ಬರು ನರ್ಸ್ ಇದ್ದಾರೆ, ಜ್ಯೋತಿ ಮೇಡಮ್ ಅಂತ. ಸೊ ಅವ್ರ ರೆಫರೆನ್ಸಿಂದ ಬಂದಿದ್ದು, ಗೊತ್ತಿರೋರಿದ್ರೆ ಚೆನ್ನಾಗಿರುತ್ತಲ್ವ. ಸೊ ಅದಕ್ಕೆ ಸಖಿ ಹಾಸ್ಪಿಟಲ್ ಚೂಸ್ ಮಾಡಿದ್ವಿ. ಹಾಗೆ ಪ್ಲೇಸ್ಟೋರಲ್ಲಿ ರೇಟಿಂಗ್ಸ್ ಕೂಡ ಚೆನ್ನಾಗಿತ್ತು. ಹಾಸ್ಪಿಟಲ್ ಬಗ್ಗೆ ಒಳ್ಳೆ ಒಪಿನಿಯನ್ ಇದೆ. ಇನ್ನೇನು ಡೆಲಿವರಿ ಟೈಮ್ ಬಂತಲ್ವ, ಸೊ ಅದಕ್ಕೆ ಸಖಿ ಹಾಸ್ಪಿಟಲ್ಲೇ ತೋರ್ಸೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದೀವಿ. ನಾವು ಹಾಸ್ಪಿಟಲ್ಗೆ ಒಂದು ಹಾಫ್ ಆನ್ ಅವರ್ ಬೇಗನೆ ಹೋಗಿದ್ವಿ. ಬಟ್ scanning doctor ಏನೋ ಎಮರ್ಜೆನ್ಸಿ ಇದೆ ಅಂತ ಅಂದ್ಬಿಟ್ಟು ಈವ್ನಿಂಗ್ ಅಪಾಯಿಂಟ್ಮೆಂಟ್ ಶಿಫ್ಟ್ ಮಾಡಿದ್ರು. ಹಾಗೆ ಇಲ್ಲಿ blood test, sugar test, thyroid test ಎಲ್ಲ ಮಾಡಿಸ್ಬೇಕಿತ್ತು. ಅದಕ್ಕೋಸ್ಕರ ಸ್ಯಾಂಪಲ್ ಕೊಟ್ಬಿಟ್ಟು ಈವ್ನಿಂಗ್ ಬರೋಣ, ರಿಪೋರ್ಟೆಲ್ಲ ಒಂದೇ ಸಲ ಬರುತ್ತೆ ಅಂತ ಅಂದ್ಬಿಟ್ಟು ಇವಾಗ ಸ್ಯಾಂಪಲ್ ಕೊಟ್ಬಿಟ್ಟು ಮನೆಗೆ ಹೋಗ್ತೀವಿ. ನನಗೆ ಸ್ವಲ್ಪ ಈಗೀಗ ಕಾಲೋತ ಸ್ಟಾರ್ಟ್ ಆಗಿತ್ತು. ಸೊ BP ಶುಗರಲ್ಲಿ ಏನಾದರೂ ವೇರಿಯೇಷನ್ ಆಗಿದೆ ಅಂತ ಅಂದ್ಬಿಟ್ಟು ಚೆಕ್ ಮಾಡಿಸಿದ್ವಿ. ಬಟ್ BP ಎಲ್ಲ ನಾರ್ಮಲ್ ಇತ್ತು. ಮತ್ತು ಡಾಕ್ಟ್ರ್ ಹೇಳಿದ್ರು, ಇಲ್ಲ ಬೇಬಿದು ವೆಯ್ಟು ಫಾಸ್ಟ್ ಗ್ರೋತ್ ಆಗ್ತಾ ಇರುತ್ತೆ, ಸೊ ಅದಕ್ಕೋಸ್ಕರ ಆ ಥರ ಆಗುತ್ತೆ ಅಷ್ಟೇ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ನಾವು ಇದನ್ನು ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಮನೆಗೆ ಹೋದ್ವಿ. ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈವ್ನಿಂಗ್ ಹಾಗೆ ನನ್ನ ಹಸ್ಬೆಂಡ್ ಕೂಡ ಬರ್ತಾರೆ, 3 ಜನನೂ ಹಾಸ್ಪಿಟಲ್ಗೆ ಬಂದ್ವಿ. ಹಾಸ್ಪಿಟಲ್ಗೆ ಬಂದು scanning ಎಲ್ಲ ಮುಗೀತು. ಈಗ ರಿಟರ್ನ್ ಮನೆಗೆ ಹೊರಟಿದ್ದೀವಿ. ಡಾಕ್ಟ್ರ್ ಏನು ಹೇಳಿದ್ರು, ಹಾಗೆ scanning ರಿಪೋರ್ಟಲ್ಲಿ ಏನಿತ್ತು ಅಂತ ಅಂದ್ಬಿಟ್ಟು ನಿಮ್ಮ ಹತ್ರ ಮನೆಗೆ ಹೋಗಿ ಶೇರ್ ಮಾಡ್ತೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವ್ಲಾಗ್ನ ಮನೇಲಿ ಹೋಗಿ ಕಂಟಿನ್ಯೂ ಮಾಡ್ತೀನಿ.
Hi friends, ನಿನ್ನೆ ಈವ್ನಿಂಗ್ ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ಸೊ ಅದಕ್ಕೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ನೆಕ್ಸ್ಟ್ ಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಿನ್ನೆ ಚೆಕಪ್ಗೆ ಹೋಗಿದ್ವಲ್ಲ, ಹಾಗೆ scanning ಮಾಡಿಸಿದ್ವಲ್ಲ, ಈ ರಿಪೋರ್ಟಲ್ಲಿ ಏನಿದೆ ಹಾಗೆ ಡಾಕ್ಟ್ರ್ ಏನು ಹೇಳಿದ್ರು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಫಸ್ಟ್ ಈಗ ನಾನು scanning ರಿಪೋರ್ಟಲ್ಲಿ ಏನಿದೆ ಅಂತ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಸೊ ನೋಡಿ, ಇದು ನನ್ನ scanning report. ಇದರಲ್ಲೇನೂ ಗೊತ್ತಾಗ್ತಾ ಇಲ್ಲ ಆ್ಯಕ್ಚುಲಿ. ಸೊ ನಾನು ನಿಮಗೆ ಹೇಳ್ತೀನಿ ಏನೇನಿದೆ, ಹಾರ್ಟ್ ಬೀಟ್ ಎಷ್ಟಿದೆ, ಹಾಗೆ ಮಗು ವೆಯ್ಟ್ ಎಷ್ಟಿದೆ, ಆಮ್ನಿಯಾಟಿಕ್ ಫ್ಲೂಯಿಡ್ ಎಷ್ಟಿದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಸೊ ನನಗೆ ಈಗ ಪ್ರೆಸೆಂಟಾಗಿ 31 ವೀಕ್ಸ್ 2 ಡೇಸ್ ಆಗಿದೆ. ಅಂದರೆ 7 ಮಂತ್ ಕಂಪ್ಲೀಟಾಗಿ 8 ಮಂತ್ ರನ್ನಿಂಗ್ ಇದೆ. ನನಗೆ EDD date ಬಂದು 17/11/2024 ಕೊಟ್ಟಿದ್ದಾರೆ, ಅಂದರೆ ನವೆಂಬರ್ 17ಗೆ ಕೊಟ್ಟಿದ್ದಾರೆ. ಹಾಗೆ "A single live fetus in breech presentation is seen" ಅಂತ ಅಂದರೆ ಮಗು ಇನ್ನೂ ರೊಟೇಟ್ ಆಗಿಲ್ಲ, ತಲೆ ಮೇಲೆ ಇದೆ, ಕಾಲು ಕೆಳಗಡೆ ಇದೆ. ಅದು 9 ಮಂತ್ ಹಾಗೆ ರೊಟೇಟ್ ಆಗುತ್ತಂತೆ. ಸೊ ನೋಡಬೇಕು ಏನಾಗುತ್ತೆ ಅಂತ. ಹಾಗೆ ಫೆಟಲ್ ಹಾರ್ಟ್ ರೇಟ್ ಬಂದುಬಿಟ್ಟು 148 BPM ಇದೆ, ಬೀಟ್ಸ್ ಪರ್ ಮಿನಿಟು. ನನಗೆ ಸ್ಟಾರ್ಟಿಂಗಿಂದ ಬಂದುಬಿಟ್ಟು 172 ಇಂದ ಸ್ಟಾರ್ಟ್ ಆಗಿ ಈಗ 148ವರೆಗೂ ಬಂದಿದೆ. ಸೊ ನೋಡಬೇಕು, ನೆಕ್ಸ್ಟ್ ಇನ್ನು scanning ಹೇಳಿದ್ದಾರೆ, ಅದರಲ್ಲಿ ಲಾಸ್ಟ್ scanning ಅದು. ಸೊ ನೋಡಬೇಕು ಆವಾಗ ಎಷ್ಟು ಬರುತ್ತೆ ಅಂತ. ಹಾಗೆ ಮಗು ವೆಯ್ಟ್ ಬಂದುಬಿಟ್ಟು 1.934 ಗ್ರಾಮ್ಸ್ ಇದೆ. ಅದು ಎಲ್ಲ ನಾರ್ಮಲ್ ಇದೆ. ಹಾಗೆ "Fetal cardiac activity and movements are good" ಅಂತ ಇದೆ. ಕಾರ್ಡಿಯಾಕ್ ಆ್ಯಕ್ಟಿವಿಟಿ ಎಲ್ಲ ಚೆನ್ನಾಗಿದೆ. ಹಾಗೆ Placenta ಬಂದುಬಿಟ್ಟು ನಂದು ಆ್ಯಂಟೀರಿಯರ್ ಇದೆ, ಗ್ರೇಡ್ 2 ಅಲ್ಲಿದೆ. ಎಲ್ಲನೂ ಆ್ಯಕ್ಚುಲಿ ನಾರ್ಮಲ್ಲೇ ಇದೆ. ಬಟ್ ಏನು ಅಂದರೆ placenta previa ಕೇಸ್ ಇದೆ ನಂದು. ಅದು ಏನು ಪ್ರಾಬ್ಲಮ್ ಅಂತ ಅಂದರೆ ಸ್ವಲ್ಪ ನಾರ್ಮಲ್ ಆಗೋದು ಕಷ್ಟ, ಸಿಸರಿನ್ ಅಂತ ಹೇಳಿದ್ದಾರೆ. ಯಾಕೆ ಅಂತ ಅಂದರೆ Placenta ಬಂದುಬಿಟ್ಟು ಸೊ ಅದು ಮಗು ಬರೋ ಪ್ಲೇಸಲ್ಲಿದೆ. ಸೊ ಅದಕ್ಕೆ ನಾರ್ಮಲ್ ಆಗೋದು ಕಷ್ಟ, ನೋಡೋಣ ಅಂತ ಹೇಳಿದ್ದಾರೆ. ಈ ಮಂತ್ 30ತ್ತಲ್ಲೊಂದು ಚೆಕಪ್ ಹೇಳಿದ್ದಾರೆ, ನಾರ್ಮಲ್ ಚೆಕಪ್ಪು. ನೆಕ್ಸ್ಟು ಲಾಸ್ಟ್ ಬಂದು 36 ವೀಕ್ಸ್ಗೊಂದು ಚೆಕಪ್ ಹೇಳಿದ್ದಾರೆ. ಆವಾಗ scanning ಮಾಡ್ತೀರಿ. ಸೊ ಆವಾಗೇನಾದರೂ ಸ್ವಲ್ಪ Placenta ಮೂವ್ ಆಗಿದ್ದರೆ ನಾರ್ಮಲ್ಗೆ ಟ್ರೈ ಮಾಡ್ಬೋದು. 90% ಸಿಸರಿನ್ ಅಂತ ಹೇಳಿದ್ದಾರೆ. ಸೊ ನೋಡಬೇಕು ಆವಾಗ ಏನಾಗುತ್ತೆ ಏನು ಅಂತ ಆ ಸ್ಕ್ಯಾನಿಂಗಲ್ಲಿ ಗೊತ್ತಾಗುತ್ತೆ.
ಇನ್ನು ನಂದು BP, sugar ಹಾಗೆ ಥೈರಾಯ್ಡ್ ಟೆಸ್ಟ್, ಯೂರಿನ್ ಟೆಸ್ಟ್ ಎಲ್ಲ ಮಾಡಿಸಿದ್ವಲ್ಲ, ಅದರ ರಿಪೋರ್ಟಲ್ಲಿ BP ಬಂದುಬಿಟ್ಟು 110 ಇದೆ. ಇದು ನಾರ್ಮಲ್ ಆಗಿದೆ. BPನೂ ಏನು ಜಾಸ್ತಿ ಕಮ್ಮಿ ಏನಾಗಿಲ್ಲ, ನಾರ್ಮಲ್ ಇದೆ ಅಂತೆ BP. ಹಾಗೆ ನಂದು ಇವಾಗ ವೆಯ್ಟ್ ಬಂದುಬಿಟ್ಟು ನಾನು 55.8 kg ಇದ್ದೀನಿ. ನಾನು ಸ್ಟಾರ್ಟಿಂಗ್ 1-2 ಮಂತ್ಸಲ್ಲಿ 5 kg ಜಾಸ್ತಿ ಆಗಿದ್ದೀನಿ. ಶುಗರ್ ಇಲ್ಲ, ಏನು BP ಇಲ್ಲ, ಬಟ್ ಲೈಟಾಗಿ ಸ್ವಲ್ಪ ಥೈರಾಯ್ಡ್ ಇದೆ, ಅದು ಮಿನಿಮಲ್ ಇದೆ, ರಿಕವರಿ ಮಾಡ್ಕೋಬೋದು ಅಂತ ಹೇಳಿದ್ದಾರೆ. ಅದಕ್ಕೊಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಅದು ಮಾರ್ನಿಂಗ್ ತೊಗೊಂಡ್ರೆ ರಿಕವರಿ ಆಗುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ದಾರೆ ಅಷ್ಟೇ. ಹಾಗೆ ಅಬ್ಡಾಮಿನಲ್ ಪೇಯ್ನ್ ಏನಾದರೂ ಬಂದರೆ ಆಗ ಹಾಸ್ಪಿಟಲ್ಗೆ ಬರಬೇಕು, ಬ್ಲೀಡಿಂಗ್ ಏನಾದರೂ ಆದರೆ ಬರಬೇಕು, ಹಾಗೆ ಮಗು ಮೂಮೆಂಟ್ ಏನಾದರೂ ಕಮ್ಮಿ ಆದರೆ ಆಗ ಹಾಸ್ಪಿಟಲ್ಗೆ ಬರಬೇಕು. ಹಾಗೆ ಟೈಟ್ನೆಸ್ ಆಫ್ ಅಬ್ಡಾಮಿನಲ್, ನಮಗೇನಾದರೂ ಕೆಳಗಡೆ ಹೊಟ್ಟೆ ಒಂಥರ ಗಟ್ಟಿಯಾಗಿ ಹೊಟ್ಟೆ ಗಟ್ಟಿ ಆಗಿದೆ ಅಂತ ಅಂದರೆ ಆಗ ಬರಬೇಕು ಹಾಸ್ಪಿಟಲ್ಗೆ ಅಂತ ಹೇಳಿದ್ದಾರೆ. ಬೇಬಿ ಮೂಮೆಂಟ್ ಬಂದು 3 ಅವರ್ಸ್ ಒನ್ಸ್ ಆದರೂ ಆಗಲೇಬೇಕಂತೆ. ಏನಾದರೂ ಆಗಿಲ್ಲ ಅಂತಂದರೆ ಸ್ವೀಟ್ ಏನಾದರೂ ತಿನ್ನಬೇಕು, ಹಾಗೆ ಬೆಚ್ಚಗಿರೋ ಹಾಲು ಆ ಥರ ಏನಾದರೂ ಕುಡಿಬೇಕು. ಆದರೂ ನಿಮಗೆ ಮೂಮೆಂಟ್ ಆಗಿಲ್ಲ ಅಂತ ಅಂದರೆ ಸೊ ಮಿಡ್ ನೈಟ್ ಆದರೂ ಪರವಾಗಿಲ್ಲ, ಹಾಸ್ಪಿಟಲ್ಗೆ ಬನ್ನಿ ಅಂತ ಹೇಳಿದ್ದಾರೆ. ಇಷ್ಟೇ ಹೇಳಿದ್ದು ಡಾಕ್ಟರು, ಇನ್ನೇನು ಇಲ್ಲ. ನೆಕ್ಸ್ಟ್ ನೋಡಬೇಕು. ನೆಕ್ಸ್ಟ್ ಈ ಮಂತ್ ಎಂಡಿಂಗಲ್ಲಿ 30th ವೀಕಲ್ಲಿ ಒಂದು ನಾರ್ಮಲ್ ಚೆಕಪ್ ಹೇಳಿದ್ದಾರೆ. ಹಾಗೆ ಲಾಸ್ಟ್ 36 ವೀಕ್ಸ್ಗೊಂದು scanning ಹೇಳಿದ್ದಾರೆ. ಹಾಗೆ ನನಗೆ ಒಂದು ಚಾರ್ಟ್ ಕೊಟ್ಟಿದ್ದಾರೆ, ಏನೇನು ಫಾಲೋ ಮಾಡಬೇಕು, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಹೇಗಿರಬೇಕು, ಯಾವ ಮಂತಲ್ಲಿ scanning ಮಾಡಿಸ್ಬೇಕು ಅಂತ ಎಲ್ಲ ಒಂದು ಚಾರ್ಟ್ ಕೊಟ್ಟಿದ್ದಾರೆ. ಅದು ತುಂಬ ಯೂಸ್ ಆಗುತ್ತೆ. ನಾನು ನಿಮಗೆ ಲಾಸ್ಟಲ್ಲಿ ಒಂದು ಕ್ಲಿಪ್ ಹಾಕಿರ್ತೀನಿ, ಸೊ ಯಾರಿಗಾದರೂ ಯೂಸ್ ಆಗ್ಬೋದೇನೋ ಅಂತ ನೋಡಿ. ಅವಾಗ ಸ್ಟಾರ್ಟಿಂಗು ಕನ್ಫ್ಯೂಸ್ ಇರುತ್ತೆ, ನನಗೂ ಕನ್ಫ್ಯೂಸ್ ಇತ್ತು, ಏನು ತಿನ್ನಬೇಕು ಏನು ತಿನ್ನಬಾರ್ದು, ಯಾವುದು ಹೀಟ್ ಐಟಮ್ ಎಲ್ಲ ತಿನ್ನಬಾರ್ದಲ್ವ, ಸೊ ಯಾವ ಫುಡ್ ತಿನ್ನಬೇಕು ಅಂತ ಏನೂ ಗೊತ್ತಾಗ್ತಿರಲ್ಲ ಸ್ಟಾರ್ಟಿಂಗ್ ಇರೋರಿಗೆ. ನನಗಿದು ಸ್ಟಾರ್ಟಿಂಗೇ ಸಿಕ್ಕಿದರೆ ಚೆನ್ನಾಗಿರ್ತಿತ್ತು, ಬಟ್ ಈಗ ಸಿಕ್ಕಿದೆ. ಅದಕ್ಕೆ ಯಾರಾದರೂ ನೆಕ್ಸ್ಟ್ ಇರೋರಿಗೆ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಇದನ್ನು ಲಾಸ್ಟಲ್ಲಿ ನಾನು ಫೋಟೋ ಹಾಕಿರ್ತೀನಿ, ಯೂಸ್ ಆಗುತ್ತೆ. ಹಾಗೆ ಯಾವ ಮಂತಲ್ಲಿ scanning ಮಾಡಿಸ್ಬೇಕು, ಯಾವ್ಯಾವ scanning ಇರುತ್ತೆ, ಎಷ್ಟು ವೀಕ್ಸಲ್ಲಿ scanning ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಎಲ್ಲ ಡೀಟೇಲ್ಸು ಇರುತ್ತೆ ಇದರಲ್ಲಿ. ಹಾಗೆ ಎಷ್ಟು ವೆಯ್ಟ್ ಗೇಯ್ನ್ ಆಗಬೇಕು ನಾವು, ಪರ್ ಮಂತ್ಗೆ ಎಷ್ಟು ವೆಯ್ಟ್ ಗೇಯ್ನ್ ಆಗಬೇಕು, ಥ್ರೂ ಔಟ್ pregnency journey ಯಲ್ಲಿ ಎಷ್ಟು ವೆಯ್ಟ್ ಗೇಯ್ನ್ ಆಗಬೇಕು, ಅದು ಎಷ್ಟು ಸೇಫ್ ಇರುತ್ತೆ ಅಂತ ಅಂದ್ಬಿಟ್ಟು ಎಲ್ಲನೂ ಇದರಲ್ಲಿ ಹಾಕಿದ್ದಾರೆ. ಅದನ್ನು ನಿಮಗೆ ಚಾರ್ಟ್ನ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡ್ತೀನಿ.
ಸೊ ಇಷ್ಟೇ scanning ರಿಪೋರ್ಟಲ್ಲಿ ಹಾಗೆ ಡಾಕ್ಟ್ರ್ ಹೇಳಿದ್ದು. ಇನ್ನು 8 ಮಂತಿಂದ ನನಗೆ ಏನೇನು ಚೇಂಜಸ್ ಆಗಿದೆ ಅಂದರೆ, ಕತ್ತಿನ ಸುತ್ತ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕಾಗಿ ಆಗಿದೆ. ಇನ್ನೊಂದು ವೆಯ್ಟ್ ಗೇನ್ ಕೂಡ ಜಾಸ್ತಿ ಆಗಿದ್ದೀನಿ. 2 ಮಂತ್ಸ್ಗೆ ನಿಯರ್ಲಿ 5 kg ಅಷ್ಟು ಜಾಸ್ತಿ ಆಗಿದ್ದೀನಿ ವೆಯ್ಟ್ ಗೇನ್ ಕೂಡ. ಹಾಗೆ ಈ ಟೈಮಲ್ಲಿ ಸ್ಟ್ರೆಚ್ ಮಾರ್ಕ್ಸ್ ಕೂಡ ಜಾಸ್ತಿ ಆಗಿದೆ. ಯಾಕೆಂದರೆ ಮಗು ಗ್ರೋತ್ ಆಗ್ತಿರುತ್ತಲ್ವ, ಸೊ ಅದಕ್ಕೆ ಗ್ರೋತ್ ಆಗ್ತಾ ಆಗ್ತಾ ನಮ್ಮದು ಸ್ಟಮಕ್ ಕೂಡ ಎಕ್ಸ್ಪ್ಯಾಂಡ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಸ್ಟ್ರೆಚ್ ಮಾರ್ಕ್ಸ್ ಕೂಡ ಜಾಸ್ತಿ ಆಗಿದೆ. ಇದಕ್ಕೆ ಡಾಕ್ಟರ್ ಹತ್ರ ಕ್ರೀಮ್ ಕೇಳಿ ಅಪ್ಲೈ ಮಾಡಿಕೊಂಡ್ರೆ ಕಮ್ಮಿ ಆಗುತ್ತೆ. ಹಾಗೆ ನಾನು ಆಗಲೇ ಹೇಳಿರೋ ಹಾಗೆ ಕಾಲುತ್ತ ಕೂಡ ಸ್ಟಾರ್ಟ್ ಆಗಿದೆ. ಅದೇನು ಲೈಟಾಗಿ ಅಷ್ಟೇ ಸ್ಟಾರ್ಟ್ ಆಗಿದೆ. ಇನ್ನು ಒಂದೊಂದು ಟೈಮ್ ಇರುತ್ತೆ, ಒಂದೊಂದು ಟೈಮ್ ಇರೋದಿಲ್ಲ. ಹಾಗೆ ಬೇಬಿ ಕೂಡ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇರುತ್ತೆ. ನಾವು ಹೊರ್ಗಡೆಯಿಂದ ಏನು ಮಾತಾಡಿಸ್ತಿರ್ತೀವಿ ಅದು ಸ್ವಲ್ಪ ಹೊತ್ತು ಕೇಳಿಸ್ಕೊಂಡು ಹಾಗೆ ರಿಯಾಕ್ಟ್ ಮಾಡ್ತಾ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ಇದನ್ನೆಲ್ಲ ಎಂಜಾಯ್ ಮಾಡಬೇಕು, ಮತ್ತೆ ಸಿಗೋದಿಲ್ಲ ಅಲ್ವಾ ಈ ಟೈಮು ಮತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ನಂದು 8 ಮಂತ್ scanning ರಿಪೋರ್ಟಲ್ಲಿ ಏನೇನಿದೆ, ಹಾಗೆ ಡಾಕ್ಟ್ರ್ ಏನು ಹೇಳಿದ್ರು ಅಂತೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನನಗೆ ಏನೇನು ಚೇಂಜಸ್ ಆಗಿದೆ 8 ಮಂತಿಂದ ಅಂತ ಎಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ನಾನು ಆಗಲೇ ಹೇಳಿರೋ ಹಾಗೆ ಪ್ರೆಗ್ನೆನ್ಸಿಲಿ ಏನೇನು ಫಾಲೋ ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಕ್ಲಿಪ್ ಹಾಕ್ತೀನಿ, ಯೂಸ್ಫುಲ್ ಆಗ್ಬೋದೇನೋ. ಹಾಗೆ ಇನ್ನೂ ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. Thank you for watching.